ಮಾತಾಡೋದು. ನಾವು ಕಾರ್ಯನಿಮಿತ್ತ ಆನೇಕಲ್ಗೆ ಕೆಲಸದ ಮೇಲೆ ಬಂದಿದ್ವಿ. ಇದ್ಯಾವುದೋ ಒಂದು ನ್ಯಾಯಬೆಲೆ ಅಂಗಡಿ ಮೇಲೆ ಕಂಪ್ಲೇಂಟ್ ಬಂದಿರೋದ್ರಿಂದ Chandapura Keerthi layout railway gate ಹತ್ರ ಇರೋ ನ್ಯಾಯಬೆಲೆ ಅಂಗಡಿ ಹತ್ರ ಬಾಪ ಇಲ್ಲಿ ಇದು ತೋರಿಸುವಂತೆ.
Chandapura.
ಇದ್ರ ಲೈಸೆನ್ಸ್ ಸ್ವಲ್ಪ ಹಿಂದೆ ನಡೀರಿ. ದೂರ ಬಂದಿರೋದ್ರಿಂದ ನಾವಿಲ್ಲಿ ಪರಿಶೀಲನೆ ಮಾಡಕ್ ಬಂದ್ವಿ. ನೋಡಿ, ಅದು ಅಡ್ರೆಸ್ ಅಡ್ರೆಸ್ ಲೈಸೆನ್ಸ್ ನಂಬರ್ ಎಲ್ರಿ ಎಲ್ರಿ ಲೈಸೆನ್ಸ್ ನಂಬರು ಬಾ ಬಾಬು ಇಲ್ಲಿ ನೋಡಿ, ಇದು ಇವ್ರದ್ದು ಲೈಸೆನ್ಸು. ಯಾವ ಸಂಸ್ಥೆಯಿಂದ ನಡೀತಾ ಇರೋದು? ಸಂಸ್ಥೆ ಯಾವುದು? ನವಜಾತ ಸಂಸ್ಥೆ ಅಂತ ಇದು. ಪ್ರತಿಯೊಬ್ರು ಪ್ರತಿಯೊಂದು ಕಾರ್ಡ್ ಹತ್ರ ಇಪ್ಪತ್ತಿಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ಅವ್ರನ್ನ ಇಲ್ಲಿರೋ ಅಂಗಡಿಗಳ ಇದು ಇವ್ರನ್ನ ವಿಚಾರಿಸೋಣ. ಅವ್ರಿಗೆ ಹಾಕಪ್ಪ, ಏನ್ ತಗೊಂತ ಇದಾರೆ ಒಂದು ಕಾರ್ಡ್ಗೆ?
ಇಪ್ಪತ್ತು ರೂಪಾಯಿ ಹಣ ಹಣ ತಗೊಂತ ಇದ್ದಾರೆ ಸರ್.
ಏನಕ್ಕೆ ತಗೊಂತ ಇದಾರೆ?
ಅಂಗಡಿ ಬಾಡಿಗೆ ಕಟ್ಬೇಕು ಅಂತ ತಗೊಂತವ್ರ.
ಅಂಗಡಿ ಬಾಡಿಗೆ ಕಟ್ಟಬೇಕು ಅಂತ ತಗೊಂತ ಇದ್ದಾರೆ ಸರ್.
ಅಲ್ಲ, ನೀವ್ ಯಾರು ಪ್ರಶ್ನೆ ಮಾಡ್ತಾ ಇಲ್ವಾ?
ನಾವು ಕೇಳಿದ್ದೀವಿ ಸರ್, ಸುಮಾರು ಸರ್ ಕೇಳಿದ್ದೀವಿ.
ಹಣ ಕೇಳ ಆಯ್ತಣ್ಣ, ಎಲ್ರು ಕೇಳ ಇದಾರೆ.
ಮೇಡಮ್
ಕೇಳ ಅಣ್ಣ, ಕೇಳ. ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಲ್ಲ.
ಕೇಳಲ್ಲ.
ಯಾಕೆ ಕೇಳ್ತಾ ಇಲ್ಲ?
ಏನೋ ಅವ್ರಿಗೆ ಅವ್ರಿಗೆ ಅನುಕೂಲ ಆಗ್ತಕ್ಕ ಕೇಳ್ತಾವ್ರ ಅಷ್ಟೇನೆ.
ಹಾ
ಅವ್ರಿಗೆ ಕೊಡ್ಬೇಕು ಅನ್ಸುತ್ತೆ, ಅವ್ರು ಕೊಡ್ತಾರೆ. ನಮ್ ಕೈಯಾಗ ಕೊಡಕ್ಕಾಗಲ್ಲ, ನಾವು ಜೋರ್ ಮಾಡ್ತೀವಿ ಅಷ್ಟೇನೆ.
ನಮಗೆ ಗೌರ್ಮೆಂಟ್ ಬಿಲ್ಡಿಂಗ್ ಕೊಟ್ಟಿಲ್ಲ, ಪ್ರೈವೇಟ್
ಹಾ
ನಮಗೆ ಇಪ್ಪತ್ತು ರೂಪಾಯಿ ಎಲ್ಲ ಅಂಗಡಿಗೆ ಹೋದ್ರು ಒಂದ್ ರೂಪಾಯಿ ಹಾಲು ಜಾಸ್ತಿ ಆಯ್ತಿದ್ರೆ ಕೊಡಲ್ಲ ಅಂತಾರೆ ಹಾಲು ಅರ್ಧ ಲೀಟರ್ ಹಾಲಿಗೆ.
ಬಿಲ್ಡಿಂಗು ನಾವು ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾರೆ ಸರ್.
ಹಾ
ಇಲ್ಲಾದ್ರೂ ತಗೊಂತಾರೆ. ನಾವ್ ಯಾಕೆ ಕೊಡ್ಬೇಕು?
ಅಲ್ಲ, ಈಗ ಏನು ಈ ಈಗ ಈ ರೇಷನ್ ಅಂಗಡಿಯಲ್ಲಿ ಏನೇ ನಿಮ್ಗೆ ಐಟಮ್ ಕೊಡ್ತಾ ಇದಾರೆ?
ಇಲ್ಲಿ ಬಾಡಿಗೆ ಕಟ್ಬೇಕು ಅಂತ ತಗೋಬೇಕು ಅಂತಂದ್ರು ಅವ್ರು. ಹಣ ಬೇಳೆ ಸಕ್ಕರೆ ಕೊಡ್ತಾರೆ, ಅದು ಗೌರ್ಮೆಂಟ್ ಇಂದಲ್ಲ ಅಂತ ನಮಗೂ ಗೊತ್ತು, ಇಲ್ಲಿ ಎಲ್ರಿಗೂ ಗೊತ್ತು, ಯಾರು ಮಾತಾಡ್ತಾ ಇಲ್ಲ.
ಹಾ, ಯಾಕೆ ಕೇಳ್ತಾ ಇಲ್ಲ ಯಾರನ್ನು?
ಅವ್ರಿಗೆ ಏನೋ ಅವ್ರಿಗೆ ಬೇಕಾದಿದ್ದವ್ರು ತಗೊಂತಾರೆ. ಕೆಲವ್ರಿಗೆ ಅಕ್ಕಿ ಬೇಡದೇ ಇರೋರಿಗೆ ಈಗ ಅಕ್ಕಿ ಈಗ ಅಕ್ಕಿ ತಿನ್ನಲ್ಲ ಅವರು.
ಅಲ್ಲ, ರಾಗಿ ಬೇಡದೇ
ಅಕ್ಕಿ ರಾಗಿ ರಾಗಿ ಬೇಡದೇ ಇರೋರು,
ರಾಗಿ ಬೇಡದೇ ಇರೋರ್ಗು ಅಕ್ಕಿ ಬೇಡದೇ ಇರೋರು ಅದನ್ನೇ ತಗೊಂಡ್ ಹೋಗ್ತಾರಣ್ಣ.
ಇರೋರಿಗೆ ಅಕ್ಕಿ ಕೊಡ್ತಾರೆ ಅನ್ನೋದು ನಮಗ್ ಗೊತ್ತು.
ರಾಗಿ ತಗೊಳ್ದೇ ಇರೋರು
ಹಾ, ಅಂದ್ರೆ ಎಷ್ಟು ದಿನದಿಂದ ಈ ಇಪ್ಪತ್ತು ರೂಪಾಯಿ ವಸೂಲಿ ಆಗ್ತಾ ಇದೆ?
ಇಲ್ಲಿ ತಿಂದೇ ಇರೋರು ಅದಾರೆ, ತಿನ್ನೋರು ಅದಾರೆ.
ಮೊದಲಿನ ಮೊದಲಿಂದನೂ ಆಗ್ತದೆ ಸರ್.
ಅಣ್ಣ, ನಾವು ಇಲ್ಲಿ ಬಂದಾಗಿಂದ ಕಾರ್ಡ್ ತಗೊಂಡಾಗಿಂದ ನಾವು ತಗೊಂತ ಇದ್ದೀವಿ.
ಹಾ,
ನಾವು ಈಗ ಮೂರು ವರ್ಷದಿಂದ ಇಲ್ಲೇ ತಗೊಂತೀವಿ.
ಮೂರು ವರ್ಷದಿಂದನೂ ಇಪ್ಪತ್ತು ಇಪ್ಪತ್ತು ರೂಪಾಯಿ ತಿಂಗಳ ತಿಂಗಳು ವಸೂಲಿ
ಹಾಂ ಹಾಂ
ಕಾರ್ಡ್ ಓಪನ್ ಆದಾಗಿಂದ ನಾವು ಇಲ್ಲೇ ತಗೊಂತೀವಿ.
ಮಾಡ್ತಾರೆ. ಯಾವೊಬ್ಬ ಅಧಿಕಾರಿನೂ ಇಲ್ಲಿ ಬಂದು ಭೇಟಿ ಮಾಡಿಲ್ವಾ?
ಯಾರು ಮಾತಾಡೋಲ್ಲ ಅಣ್ಣ, ಅವ್ರು ಬಂದಾಗ ಯಾರು ಮಾತಾಡೋದಿಲ್ಲ.
ಹಾ,
ಇಲ್ಲ, ನೀವೇ ನೋಡ್ತಿದ್ದೀರಿ, ಒಬ್ರಾರ ಮಾತಾಡ್ತಾರೆ ನೋಡಿ. ಇವರೆಲ್ಲ ಇಲ್ಲಿ ತಿಂಗಳ ತಿಂಗಳ ಅಕ್ಕಿ ತಗಾರೆ, ಒಬ್ರು ಮಾತಾಡ್ತಿಲ್ಲ.
ಯಾರು ಮಾತಾಡಲ್ಲ, ಯಾರಿಗೂ ಬೇಕಾಗಿದ್ದೇ ಇಲ್ಲ ಅವ್ರಿಗೆ ಕಾರ್ಡೇ ಬೇಕಾಗಿಲ್ಲ.
ಇವರೆಲ್ಲ ಇವ್ರಿಗೆ ಕಾರ್ಡ್ ಇವ್ರು ಬಂದಾಗ ಅವ್ರು ದುಡ್ಡಿರೋರು ಅವರೆಲ್ಲರೂ ತಗೊಂತಾರೆ,
ಸುಮ್ಮನೆ ವೇಸ್ಟ್, ಅವ್ರಿಗೆಲ್ಲ ಕಾರ್ಡ್ ಕೊಡೋದೇ ವೇಸ್ಟ್.
ಹೇಳಿ ಸರ್, ಯಾಕೆ ಸರ್ ತಗೊಳ್ತಾ
ಒಬ್ರು ಮಾತಾಡ್ತಿಲ್ಲ.
ಕಾರ್ಡೇ ಕೊಡ್ಬಾರ್ದು, ಕ್ಯಾನ್ಸಲ್ ಮಾಡಬೇಕು, ವೇಸ್ಟ್ ಕಾರ್ಡ್ ಕೊಡೋದು ಅವ್ರಿಗೆಲ್ಲ.
ಇದ್ದೀರಾ?
ನೋಡ್ರಣ್ಣ, ನಿಮ್ಮಿದ್ರಾಗೆ ಇಷ್ಟು ಜನ ಇದ್ದಾರೆ,
ಕೇಳ್ಬಿಡಿ, ತಗೊಳ್ತಾ ಇರೋದು ನಿಜ ಅಲ್ವಾ?
ಈಗ ನೋಡಿ, ಶಿರೇಶ್ದಾರರು ಅನುಷಾ ಅವ್ರಿಗೆ ಕರೆ ಮಾಡ್ತಾ ಇದೀವಿ, ನೋಡೋಣ ಅವ್ರೇನು ಉತ್ತರ ಕೊಡ್ತಾರೋ ಇದ್ರಲ್ಲಿ ನೋಡೋಣ.
ಹಾಂ, ಅಲ್ಲ, ತಗೊಳ್ತಾ ಇದ್ದೀರಾ ತಾನೇ?
ಇರೋ ಇರೋದು ನಿಜ ಹೇಳ್ರಮ್ಮ, ಏನ್ ಬಾಯಿಂದ ಒಳ್ಳೆ ಮಾತಾಡೋದು ಹೇಳುತ್ತೆ.
ಇಪ್ಪತ್ತು ರೂಪಾಯಿ ಆಟೋಕ್ ಹೋಗ್ಬೇಕು ಅಂದ್ರೆ
ಅವ್ರು ಕೇಳೋದಕ್ಕೆ ಎತ್ತೆತ್ತಿ ಇಪ್ಪತ್ತು
ಈಗ ನಾನು ಹೇಳೋದೇನಿಲ್ಲ, ಕಂಪ್ಲೇಂಟ್ ಬಂದಿದೆ, ತಗೊಳ್ತಾ ಇರೋದು ನಿಜ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಅಲ್ವಾ? ನೀವು ತಗೊಳ್ತಾ ಇದ್ದೀರಲ್ವಾ?
ನೋಡಿ ಈಗ ಬಾಬು
ತಗೊಳ್ತಿದ್ದೀರಾ ಇಲ್ವಾ? ತಗೊಳ್ತಾ ಇದ್ದೀರ ತಾನೇ? ಹಾಂ.
ಬಾಬು ಇಲಾಕಪ್ಪ, ಅನುಷಾ ಫುಡ್ ಡಿಪಾರ್ಟ್ಮೆಂಟ್ ಶಿರೀಶ್ದಾರ್ಗೆ ಕರೆ ಮಾಡ್ತಾ ಇದೀವಿ. ಅವ್ರು ಸ್ವಲ್ಪ ಕರೆ ಬಿರಿ ಬಿಸಿ ಬರ್ತಾ ಇದೆ, ಮತ್ತೊಮ್ಮೆ ಪ್ರಯತ್ನ ಮಾಡ್ತೀವಿ. ಅವ್ರೇನು ಉತ್ತರ ಕೊಡ್ತಾರೋ ಇದಕ್ಕೆ ನೋಡೋಣ.
ಮೂರ್ ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ.
ಬೆಳಗ್ಗೆ ಬರ್ರಿ ಮಧ್ಯಾಹ್ನ ಬರ್ರಿ ಅಂತ ಕಳಿಸ್ತಾನೆ ಇದ್ದಾರೆ.
ಅಲ್ರಿ, ಸರ್ಕಾರ ಇಷ್ಟು ಫ್ರೀಯಾಗಿ ಕೊಡ್ತಾ ಇದೆ, ಜನಗಳು ಕೊಡಿ ಅಂತ. ಬಡಬಗ್ಗರನ್ನ ಯಾಕೆ ಕಿತ್ತು ತಿಂತಾ ಇದ್ದೀರಾ? ಆ ಮೇಡಮ್ ನಮಸ್ತೆ. ಮೇಡಮ್, ಹರೀಶ್ ಮಾತಾಡೋದು, ಕೆ ಆರ್ ಎಸ್ ನ ಪ್ರಧಾನ ಕಾರ್ಯದರ್ಶಿ. ಮೇಡಮ್ ನೋಡಿ, ಈಗ ನಾವು ನಿನ್ನೆ ನಿಮ್ಗೊಂದು ಲೈಸೆನ್ಸ್ ನಂಬರ್ ಕಳ್ಸಿದ್ವಿ.
ಲೈಸೆನ್ಸ್ ನಂಬರಾ?
ಸೊಸೈಟಿ ಅಲ್ಲ, ನ್ಯಾಯಬೆಲೆ ಅಂಗಡಿದು ನಂಬರ್ ಕಳ್ಸಿದೀವಿ. ಈಗ ಖುದ್ದಾಗಿ ಪರಿಶೀಲನೆ ಮಾಡೋದಕ್ಕೆ ಬಂದಿದ್ದೀವಿ ಇಲ್ಲಿ. ನೋಡಿ, ಇಲ್ಲಿ ಪ್ರತಿಯೊಬ್ಬರ ಹತ್ರನೂ ಕಾರ್ಡ್ಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾ ಇದಾರಂತೆ. ನೀವೇ ಕೇಳ್ತೀರಾ ಅವ್ರು ಇದ್ರ ಮುಖಾಂತರ?
ಹೇಳಿ ಹೇಳಿ.
ಬಾಣ್ಣ, ಹೇಳಣ್ಣ, ಎಷ್ಟು ಹಣ ತಗೊಂತಾ ಇದಾರೆ ಒಂದ್ ಕಾರ್ಡ್ಗೆ?
ಸರ್, ಪ್ರತಿ ತಿಂಗಳು ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ಹಾ, ಇಪ್ಪತ್ತು ರೂಪಾಯಿ. ಯಾಕೆ ನೀವು ಕೇಳ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ?
ಸರ್, ನಾವು ಕೇಳಿದಕ್ಕೆ ಅಂಗಡಿ ಅಂಗಡಿದು ನಮಗೆ ಗೌರ್ಮೆಂಟ್ ಬಿಲ್ಡಿಂಗ್ ಕೊಟ್ಟಿಲ್ಲ, ನಾವು ಅಂಗಡಿಗೆ ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಹಾ, ಇದೆಯಾ ಮೇಡಮ್ ಇದರಲ್ಲಿ ರೂಲ್ಸ್ ಅಲ್ಲಿ ಇದೆಯಾ ಮೇಡಮ್ ಇದು?
ಇಲ್ಲ ಸರ್, ಹಂಗೆಲ್ಲ ಎಲ್ಲೂ ಇಲ್ಲ.
ಮತ್ತೆ ಯಾಕೆ ಮೇಡಮ್ ನೀವು ಪರಿಶೀಲನೆ ಮಾಡ್ತಾ ಇಲ್ಲ ಇದನ್ನ?
ಇನ್ನು ಕೇಳಿ, ಇನ್ನೂ ಒಂದು ಜನನ ಕೇಳಿ. ಪ್ರತಿ ತಿಂಗಳು ತಗೊಳ್ತಿದ್ದಾರಾ ಮೇಡಮ್?
ಹೇಳ್ರಮ್ಮ ಹೇಳ್ರಮ್ಮ,
ಹಾ ಸರಿ ಅಣ್ಣ, ಪ್ರತಿ ತಿಂಗಳು ತಗೊಂತಿದಾರೆ.
ಒಂದ್ ಒಂದ್ ನಿಮಿಷ ಮೇಡಮ್, ಇನ್ನೊಬ್ರಿಗೆ ಕೊಡ್ತೀವಿ.
ಇನ್ನೂ ಒಂದಿಬ್ರು ಇದು ಮಾಡಿ
ಹೇಳಮ್ಮ, ಮಾತಾಡಮ್ಮ.
ಹಲೋ ಮೇಡಮ್, ಹಾ ಪ್ರತಿ ತಿಂಗಳು ಇಪ್ಪತ್ತು ರೂಪಾಯಿ ಕಾರ್ಡಿಗೆ ಇಪ್ಪತ್ತು ರೂಪಾಯಿ ಅಂತ ತಗೊಂತಾರೆ ಮೇಡಮ್. ಗೌರ್ಮೆಂಟ್ ಕಡೆಯಿಂದ ನಮಗೆ ಬರ್ತಾ ಇರೋದು ಅಕ್ಕಿ ಸಕ್ ಇದು ಅಕ್ಕಿ ರಾಗಿ ಮಾತ್ರ ಇವ್ರು ತ ಕೊಡ್ತಾ ಇರೋದು. ನಮಗೆ ಸಕ್ಕರೆ ಬೇಳೆ ಅಕ್ಕಿ ಎಲ್ಲ ಮಾರ್ಕೊಂಡು ಇದು ಮಾಡ್ಕೊಂತಾರೆ.
ಸಕ್ಕರೆ ಅರ್ಧ ಕೆ ಜಿ ಕೊಡ್ತಿದ್ದಾರೆ, ಬೇಳೆ ಅರ್ಧ ಕೆ ಜಿ
ಬೇಳೆ ಅರ್ಧ ಕೆ ಜಿ
ಹಾ ಅರ್ಧ ಕೆಜಿ
ಕೊಡ್ತಿದ್ದಾರೆ.
ಕೊಡ್ತಿದ್ದಾರೆ
ಸಕ್ಕರೆ ಅರ್ಧ ಕೆಜಿ ಬೇಳೆ ಕೊಡ್ತಾರೆ, ರಾಗಿ ಬೇಡ ಅಂದ್ರೆ. ಹಾ ಕೆಲವರು ಜನ ಏನ್ ಮಾಡ್ತಾರೆ ಅಂದ್ರೆ ಅಕ್ಕಿ ಮಾರ್ಕೊಳೋರು ಬೇಳೆ ಸಕ್ಕರೆ ತಗೊಂಡು ಅಕ್ಕಿ ಕೊಟ್ಬಿಟ್ಟು ಹೋಗ್ತಿದಾರೆ. ಇಲ್ಲಿ ಮತ್ ನಮಗೆ ಎರಡ್ ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ ಮೇಡಮ್. ಬೇಕಾದ್ರೆ ಕಾರ್ಡ್ ಚೆಕ್ ಮಾಡ್ರಿ, ಇದೇ ಗೋಡನಲ್ಲಿ ನಾವು ಎರಡ್ ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ. ಈ ಟೋಕನ್ ಕಳಿಸ್ತಾರೆ, ಬರೀ ತಿಂಗಳು ತಾಡ್ರಿ, ಈ ತಿಂಗಳು ತಾಡ್ರಿ, ಆ ತಿಂಗಳು ತಾಡ್ರಿ ಅಂತ ಕಳಿಸ್ತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಟೈಮಿಗೆ ಕರೆಕ್ಟಾಗಿ ಬಂದು ನಿಂತ್ಕೊಂಡಿದ್ದಲ್ದಲ್ಲೇ ಮತ್ತೆ ಇವ್ರ ಹತ್ರ ಅನ್ನಿಸ್ಕೊಂಡು ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಬೇಕು ನಾವು.
ಅವ್ರು ಬಂದು ಬಂದು ರೇಷನ್ ತಗೊಂಡೇನೆ ಹೋಗ್ಬಿಡ್ಬೇಕು.
ಯಾವ ನ್ಯಾಯ ನಮಗೆ? ಬಂದಿರೋದು ಮೂರ್ ಕೆಜಿ ಅಕ್ಕಿ ಕೊಡಕ್ಕೆ ನಮಗೆ ನಾಳೆ ಬರ್ರಿ ನಾಡ್ದು ಬರ್ರಿ ಅಂತಾರೆ.
ಸರ್. ಇನ್ನೊಂದು ಸರ್, ತಮ್ಮ ತಮ್ಮ ಪ್ರತಿ ತಿಂಗಳು ತಮ್ಮ ತಗೊಳ್ಳೋದಕ್ಕೆ ಒಂದು ಕ್ಯೂ ಮಾಡ್ತಾರೆ, ಅದಕ್ಕೊಂದು ಮಧ್ಯಾಹ್ನ ಕಾಯಬೇಕು,
ಹಾ ಹೇಳಪ್ಪ. ಹಾ
ಈ ಒಂದ್ ತಿಂಗಳು ಮುಂಚೆಗಿರೋರ್ದು ಅವ್ರದ್ದೊಂದು ಕ್ಯೂ
ಹಾ
ಕೆಲ್ಸಕ್ಕೆ ಹೋಗಂಗಿಲ್ಲ,
ಮಾಡಿರ್ತಾರೆ.
ಹಾ ಹಾ ಹಾ
ಮಧ್ಯಾಹ್ನ ಕಾಯಬೇಕು. ನೆಕ್ಸ್ಟ್ ಈ ಕಡೆ ಟೋಕನ್ ಕೊಟ್ಟ ಮೇಲೆ ರೇಷನ್ ತಗೊಳ್ಳೋದಕ್ಕೆ ಒಂದು ಮಧ್ಯಾಹ್ನ ಕಾಯಬೇಕು, ಅದು ಸಪ್ರೇಟ್ ಲೈನು.
ಹಾ ಹಾ
ಅದನ್ನೇ ನಾನು ಪ್ರಶ್ನೆ ಮಾಡಿ ಮೊನ್ನೆ ಮೂರು ತಿಂಗಳು ಮೂರು ತಿಂಗಳ ಹಿಂದೆ
ಯಾರಪ್ಪ ಲೈನಲ್ಲಿರೋದು?
ಹಾ
ಕೇಳಿದ್ದೆ.
ಅನುಷ್ಕಾ ಅನುಷ್ಕಾ ಮೇಡಮ್.
ಅನುಷ ಮೇಡಮ್.
ಮೇಡಮ್ ಅವರೇ, ಕೆಲಸ ಮಾಡಕ್ ಬಂದಿದ್ದೀರಾ, ಲಂಚ ತಗೊಳಕ್ ಬಂದಿದ್ದೀರಾ? ಏನಾಗ್ ಇದೇನ್ ಮಾಡ್ತಾ ಇದ್ದೀರಾ? ಇಲ್ಲಿ ಏನಾಗ್ತಾ ಇದೆ? ಇಲ್ಲಿ ಅಂಗಡಿಗಳ ಬಗ್ಗೆ ನೀವು ಓಡಾಡ್ತಾ ಇದ್ದೀರಾ? ಗ್ಯಾಸ್ ಕಂಪ್ಲೇಂಟ್ ಕೊಟ್ರಿ, ಅದನ್ನ ನೀವು ಚೇರ್ ಕೆಳಗಡೆ ಹಾಕೊಂಡು ಮೇಲೆ ಕುತ್ಕೊಂಡ್ರಿ. ಇಲ್ಲಿ ಹಗಲ್ದೋರಾಡೆ ಮಾಡ್ತಾವ್ರ ಅಂಗಡಿಗಳಲ್ಲಿ. ನಾನು ಮಹೇಶ್ ಮಾತಾಡೋದು. ನೀವೆಲ್ಲ ಏನಕ್ಕೆ ಅಧಿಕಾರಿಗಳಿದ್ದೀರಾ? ತಹಸೀಲ್ದಾರು ಖಾನೆ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಡುತ್ತಾ ಇದ್ದೀನಿ. ನೀವೇನಾಗಿದ್ದೀರಾ? ಅಂಗಡಿಗಳನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂದ್ರೆ ನೀವೇನಕ್ಕೆ ಕುತ್ಕೊಂಡಿದ್ದೀರಾ ಚೇರಲ್ಲಿ? ಇವಾಗ ಏನ್ ಮಾಡಿದ್ದೀರಾ ಮೇಡಮ್? ಮೆತ್ತಗೇನ್ ಮಾತಾಡೋದು? ಹಗಲ್ದೋರಾಡೆ ಮಾಡ್ತಾ ಇರೋದು ಬಡವ್ರ ಬಗ್ಗರ ಹತ್ರ. ಏನ್ ಕಣ್ಣಿಗೆ ಬಿದ್ದಿರೋದು? ನೀವೇನಕ್ಕೆ ಇದ್ದೀರಾ ಅಧಿಕಾರಿಯಾಗಿ? ರಾಜೀನಾಮೆ ಕೊಟ್ಟು ಹೋಗ್ರಿ ಮೇಡಮ್, ರಾಜೀನಾಮೆ ಕೊಟ್ಟು ತೊಲಗಿ ನೀವು. ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಈ ಅಗಲ್ದೋರಾಡೆಗೆ ನೀವೇ ಹೊಣೆ, ಈ ಅಗಲ್ದೋರಾಡೆಗೆ ನೀವೇ ಹೊಣೆ. ಇದ್ರಲ್ಲಿ ನಿಮ್ಗೆ ಪಾಲಿದೆ, ಎಂಜಿಲ್ ಪಾಲಿದೆ ಇದ್ರಲ್ಲಿ ನಿಮ್ಗೆ.
ಮೇಡಮ್, ಎಂಜಿಲ್ ಪಾಲಿದೆ ನಿಮ್ಗೆ, ಎಂಜಿಲ್ ಪಾಲಿದೆ. ಇಲ್ದಿದ್ರೆ ಈ ಬಡವರ ಹತ್ರ ಕಿತ್ಕೊಂಡ್ ತಿಂತಾ ಇದ್ದಾಗ ನಿಮ್ಗೊಂದು ಅಧಿಕಾರ ಅನ್ನೋದು ಕೊಟ್ಟಿದ್ದಾರೆ. ತಾಲೂಕು ಫುಡ್ ಅಧಿಕಾರಿ ನೀವು ಏನ್ ಮಾಡಿದ್ದೀರಾ? ಬಡವ್ರ ಬಗ್ಗೆ ಕಂಟ್ರೋಲ್ ಮಾಡಿದ್ದೀರಾ? ತಿಂಗಳು ತಿಂಗಳು ಎಷ್ಟು ಮಾಡುತ್ತೆ ವ್ಯಾನಿಟಿ ಬಗ್ಗೆ?
ನಾನ್ ಬಂದು ಅದನ್ನ ಕ್ಲಿಯರ್ ಮಾಡ್ತೀನಿ. ಅದೇನ್
ಮನ್ ಮೇಡಮ್ ಕಂಪ್ಲೇಂಟ್ ನಾವು ಕೊಡೋವರೆಗೂ ನೀವೇ ಇರಿ ಕಂಪ್ಲೇಂಟ್ ಮೇಡಮ್ ನಾವು ಕೊಡೋವರೆಗೂ ಮೇಡಮ್ ನಾವು ಕೊಡೋವರೆಗೂ ನೀವೇ ನಿಮಗೆ ಅಧಿಕಾರ ಏನಿರೋದು?
ಈಗ.
ನಿಮಗಿರೋದು ಅಧಿಕಾರ ನನಗಿಲ್ಲ ಮೇಡಮ್. ಈಗ ನನಗೆ ಸಿಕ್ಕಿದೆ ಮೇಡಮ್, ನನಗೆ ಕಳ್ಳರು ಸಿಕ್ಕಿದ್ದಾರೆ, ಕಳ್ಳರು ನನ್ಗೆ ಸಿಕ್ಕಿದ್ದಾರೆ, ನಿಮ್ಗೆ ಕಳ್ಳರು ಯಾಕೆ ಸಿಗ್ತಾ ಇಲ್ಲ?
ಅಲ್ಲಲ್ಲ, ನಿಮಗ್ ಸಿಕ್ಕದ್ಮೇಲೆ ನೀವು ನನಗೆ
ಯಾಕೆ ನಾನು ಯಾಕೆ ಇಟ್ಕೊಡ್ಬೇಕು? ನಿಮ್ಗೆ ಯಾಕೆ ನಾವು ಸಂಬಳ ಕೊಡ್ದು? ಈಗ ಇಲ್ಲಿ ನೂ ಇರಿ ಮೇಡಮ್, ಇಲ್ಲಿ ನೂರಾರು ಜನ ಬಡವರಿದ್ದಾರೆ. ಅವ್ರ ದುಡ್ಡನ್ನ ಅವ್ರನ್ನ ಅವ್ರ ಏನು ಆಮೇದಿನ ತಿಂತವ್ರಲ್ಲ ಇಲ್ಲಿ ಅಂಗಡಿಯವರು, ನೀವೇನ್ ಮಾಡ್ತಾ ಇದ್ದೀರಾ? ನೀವು ನೋಡ್ಕೊಬೇಕಾಗ್ರ ನೀವು ಫುಡ್ ಅಧಿಕಾರಿ, ತಾಲೂಕ್ ಅಧಿಕಾರಿ ನೀವು, ನಾನಲ್ಲ
ಇರೋದಷ್ಟು ಶಾಪಲ್ಲಿ ನಾನು ಅಷ್ಟು ತಿರ್ಕೊಂಡು
ಮೇಡಮ್. ಹೌದು, ಇವಾಗ ಮೇಡಮ್ ಈಗ ಮೇಡಮ್ ನಾನು ಒಬ್ಬ ಸಾರ್ವಜನಿಕ, ಒಂದ್ ನಿಮಿಷ ಮೇಡಮ್ ಕೇಳಿಸ್ಕೊಳ್ಳಿ, ನಾನು ಒಬ್ಬ ಸಾರ್ವಜನಿಕ. ಈಗ ನಾನೊಬ್ಬ ಸಾರ್ವಜನಿಕ, ನನಗೆ ಇಲ್ಲಿ ಕಳ್ತನ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ನಿಮ್ಗೆ ಯಾಕೆ ತಾಲೂಕ್ ಅಧಿಕಾರಿ ಗೊತ್ತಾಗ್ತಾ ಇಲ್ಲ?
ಇವಾಗ ನಿಮ್ಗೆ ಅಕ್ಕಿ
ಆಯ್ತು, ನೀವು ಗಲಾಟೆ ಮಾಡ್ರಿ, ಅವ್ನು ಬಂದ್ ಮಾಡ್ಕೊಂಡು ಹೋದ ನಾವು.
ಹಾ
ಆಯ್ತು, ನೀವು ಬಂದ್ ಮಾಡ್ಕೊಂಡು ಹೋದ ನಾವು.
ಏನ್ ಮೇಡಮ್? ಇಲ್ಲ ಇಲ್ಲ, ನಾನೊಬ್ಬನೇ ಮಾತಾಡ್ತಾ ಇರೋದು. ಈಗ ಈ ಅಗಲ್ದೋರಾಡಿ ಆಗ್ತಾ ಇದೆಯಲ್ಲ, ಇದಕ್ಕೆ ಹೊಣೆ ನ್ಯಾರ ಹೊಣೆ ನೀವು ಯಾಕೆ ಅಂತ ಹೇಳ್ತೀನಿ ಕೇಳಿ, ಕೇಳಿಸ್ಕೊಳ್ಳಿ ಮೇಡಮ್, ಕೇಳಿಸ್ಕೊಳ್ಳಿ ಮೇಡಮ್. ಈಗ ನಾನು ಕಳ್ತನ ಮಾಡ್ತಾ ಇರೋದು ನನಗೆ ಆನೆಕಲ್ಲಲ್ಲಿದ್ದೆ ಕೋರ್ಟಲ್ಲಿ, ಅಲ್ಲಿಗೆ ಸಾರ್ವಜನಿಕರು ಫೋನ್ ಮಾಡಿ ತರ ಅಗಲ್ದೋರಾಡೆ ಮಾಡ್ತಾವ್ರೆ, ಇಲ್ಲಿರುವ ಫುಡ್ ಫುಡ್ ಅಧಿಕಾರಿಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ದಯವಿಟ್ಟು ಬನ್ನಿ ಸರ್ ಅಂದಾಗ ನಾನು ಓಡೋಡಿ ಬಂದೆ.
ಸತ್ತೋಗಿದ್ದಾರೆ ಅಂತಾನೆ ಅನ್ಕೊಳ್ಳಿ ಅವರು.
ಹೌದು ಮೇಡಮ್, ಹೌದು. ಅದಕ್ಕಾಗಿ ನಿಮ್ಗೆ ಸಂಬಳ ಎಷ್ಟಿದೆ ಮೇಡಮ್? ಈಗ ಸಂಬಳ ನಿಮ್ಗೆ ಎಷ್ಟಿದೆ ಗೊತ್ತಾ ತಾಲೂಕ್ ಅಧಿಕಾರಿಗೆ?
ಮಾತಾಡ್ಬೇಡಿ ಇವಾಗ ಅವರು.
ಅದಕ್ಕೆ ಯಾಕೆ ಮಾತಾಡಬಾರ್ದು? ನಾವು ಕೊಡ್ತಾ ಇರೋ ಮೇಡಮ್, ಇಲ್ಲಿರೋರೇ ಸಂಬಳ ಕೊಡೋದು ಮೇಡಮ್. ಮೇಡಮ್ ಇವ್ರು ಸಂಬಳ ಕೊಡೋದು, ಅವ್ರು ಭಿಕ್ಷೆ ಬೇಡ್ತಾ ಇಲ್ಲ. ಅವ್ರ ಮನೆಗ್ ನೀವು ರೇಷನ್ ಕೊಡ್ಬೇಕು, ಅವ್ರ ಮನೆಗ್ ನೀವು ರೇಷನ್ ಕೊಡ್ಬೇಕು. ಅವ್ರು ಭಿಕ್ಷೆ ಬೇಡ್ತಾ ಇಲ್ಲ, ಅವ್ರ ಹಕ್ಕು ಕೇಳ್ತಾ ಇದ್ದಾರೆ.